ಒಮ್ಮೆ ಒಬ್ಬ ಪ್ರಯಾಣಿಕನು ಬಿಸಿಲಿನಿಂದ ಬೇಸತ್ತು ಒಂದು ದೊಡ್ಡ ಮರದ ನೆರಳಲ್ಲಿ ಕುಳಿತುಕೊಂಡನು. ಮರವು ಅವನಿಗೆ ನೆರಳು ಕೊಟ್ಟಿತು, ಗಾಳಿ ಕೊಟ್ಟಿತು, ಹಣ್ಣುಗಳನ್ನೂ ಕೊಟ್ಟಿತು. ಅವನು ಆಶ್ಚರ್ಯದಿಂದ ಕೇಳಿದ, ಓ ಮರವೇ, ನೀನು ನನಗೆ ಇಷ್ಟು ಕೊಡುತ್ತೀಯ, ಆದರೆ ನಿನಗೆ ಬದಲಾಗಿ ಏನು ಸಿಗುತ್ತದೆ? ಮರ ಮೃದುವಾಗಿ ಹೇಳಿತು, ನಾನು ಯಾರಿಗಾದರೂ ಉಪಯೋಗವಾಗಿದ್ದರೆ ಅದೇ ನನ್ನ ಸಂತೋಷ, ಕೊಡುವುದೇ ನನ್ನ ಧರ್ಮ. ಅದು ಕೇಳಿ ಪ್ರಯಾಣಿಕನು ತನ್ನ ಪಾತ್ರೆಯಲ್ಲಿದ್ದ ನೀರನ್ನು ಮರದ ಬೇರುಗಳಿಗೆ ಸುರಿಸಿದನು. ಮರವು ಗಾಳಿಯಲ್ಲಿ ಕುಣಿದು ಅವನಿಗೆ ಆಶೀರ್ವಾದ ನೀಡಿದಂತೆ ತೋಯಿತು. ನೀತಿ: ಜೀವನದಲ್ಲಿ ನಾವು ಪಡೆಯುವುದಕ್ಕಿಂತ ಕೊಡುವುದರಲ್ಲಿ ನಿಜವಾದ ಸಂತೋಷ ಇದೆ.